ಇತ್ತೀಚೆಗೆ ವೀಣಾ ಬನ್ನಂಜೆಯವರು ಅನುಭವ ಮಂಟಪನೇ ಇರಲಿಲ್ಲ ಅಂತ ಅರ್ಥ ಬರೋ ರೀತಿಯಲ್ಲಿ ಹೇಳಿದರು. ಅವರು ಯಾಕೆ ಹಂಗೆ ಹೇಳಿರ್ಬೋದು ಅಂತ ನಿಮಗೆ ಅನ್ನಿಸ್ತದೆ?
ಲಿಂಗಾಯತ ಧರ್ಮದ ಪ್ರಚಾರ ಮತ್ತು ಪ್ರಸಾರ ಈಗ ಅಧಿಕ ಆಗ್ತಿರೋದ್ರಿಂದ ಆ ವೈದಿಕ ಮನಸ್ಸುಗಳು ತಳಮಳ ಕೂಡ. ಯಾಕಂದ್ರೆ ಬಸವಣ್ಣವ್ರ ವಿಚಾರಧಾರೆಯನ್ನು ಪ್ರತಿಯೊಬ್ಬರು ಒಪ್ಕೊಳಕತ್ತಾರೆ ಇವಾಗ. ಯಾವ ಪ್ರಜ್ಞಾವಂತ ನಾಗರಿಕರಂತ ಏನು ಕರಿತೀವಲ್ಲ ಸರ್, ಅವ್ರು ಪ್ರತಿಯೊಬ್ಬರು ಒಪ್ಕೊಳಕತ್ತಿರೋದ್ರಿಂದ ಆ ವೈದಿಕತೆಯ ಒಳಗಿನ ಹುನ್ನಾರಗಳು, ಅವ್ರು ಮಾಡುವಂಥ ಮೋಸಗಳು ಸಾಕಷ್ಟು ಜನರಿಗೆ ಓದಿ ಬಂದಿರೋದ್ರಿಂದ ಆ ಓದಿನ ಹಿನ್ನೆಲೆ ಒಳಗೆ ಭಾಳಷ್ಟು ಜನರಿಗೆ ಅದು ಜಾಗೃತಿ ಆಗ್ತಾ ಇರೋದ್ರಿಂದ ಅವ್ರು ಕಸಿವಿಸಿ ಆಗಾಗತ್ತೆ ಸರ್. ಆ ಉದ್ದೇಶಕ್ಕೆ ಅವ್ರು ಇಂಥ ಪ್ರಶ್ನೆಗಳನ್ನು, ಇಂಥ ಒಂದಿಷ್ಟು ಉಲ್ಬಣಗಳನ್ನು ಜನರೊಳಗೆ ಎಬ್ಬಿಸಿ ಅದನ್ನು ಮತ್ತೆ ಗೊಂದಲಕ್ಕೀಡು ಮಾಡೋದು, ಮೈಂಡ್ ಡೈವರ್ಟ್ ಮಾಡೋದು ಅಂತಾರಲ್ಲ, ಮೈಂಡ್ ಡೈವರ್ಟ್ ಮಾಡೋ ರೀತಿ ಒಳಗೆ ಅವರು ಪ್ರಶ್ನೆಗಳನ್ನು ಅಥವಾ ಬೇರೆ ಬೇರೆ ವಿಷಯಗಳ ಮೂಲಕ ಜನರನ್ನು ದಾರಿ ತಪ್ಪಿಸುವಂಥ ವಿಚಾರಗಳನ್ನು ಅವ್ರು ಮಾಡ್ತಾರಂತ ನನಗನ್ನಿಸ್ತದೆ ಸರ್.
ಸ್ವತಃ ಬಸವಾದಿ ಶರಣರನ್ನು ಬಿಟ್ಟರೆ, ಅಂಬೇಡ್ಕರ್ ಅವರನ್ನು ಬಿಟ್ಟರೆ ಮಹಿಳೆಯನ್ನು ಎಲ್ಲರೂ ಕನಿಷ್ಠ ರೀತಿಯಲ್ಲಿ ನೋಡ್ಕೊತ ಬಂದರು. ಸ್ವತಃ ವೀಣಾ ಬನ್ನಂಜೆಯವರು ಕೂಡ ಒಬ್ಬ ಮಹಿಳೆಯಾಗಿ ಇವತ್ತು ವೈದಿಕ ವಿಚಾರಧಾರೆಗಳಿಗಿದ್ರೆ ಅವ್ರಿಗಿಷ್ಟು ಧಾರ್ಮಿಕ ಸ್ವಾತಂತ್ರ್ಯ ಇರ್ತಿರಲಿಲ್ಲ, ಅವರಷ್ಟು ಅದ್ಭುತವಾಗಿ ಮಾತಾಡಲಿಕ್ಕೂ ಸಾಧ್ಯ ಆಗಲಿಲ್ಲ. ಅವರಿಗೆ ಸಾಧ್ಯ ಏನಾರ ಆಗಿದ್ದರೆ ಅವರು ಏನಾರ ವಿಚಾರ ಹೇಳಿ, ಸರಿಯಾರ ಹೇಳಿ ತಪ್ಪರ ಹೇಳಿ, ಅದು ಬಸವಾದಿ ಶರಣರು ಮತ್ತು ಅಂಬೇಡ್ಕರ್ ಅವರು ಕೊಟ್ಟ ಭಿಕ್ಷೆ.
ಹೌದು.
ನಾ ಅದನ್ನು ಯಾಕೆ ಆ ಪದ ಬಳಸ್ತೀನಿ ಅಂದರೆ, ಬಸವಾದಿ ಶರಣರಿಗೆ ಮತ್ತು ಅಂಬೇಡ್ಕರ್ ಅವರಿಗೆ ಹೆಚ್ಚು ಕೃತಜ್ಞರಾಗಿರಬೇಕಾಗಿದ್ದು ಮೊದಲನೇದ್ದು ಶೂದ್ರರು, ಎರಡನೇದ್ದು ಮಹಿಳೆಯರು.